ಆ ಭಾಗದಿಂದ ಎದ್ದು ಬಂದು ನಮ್ಮನ್ನು ಮಾತಾಡಿಸಿದ ಅನುಭವ ಆಯಿತು.
ಇದು ಡೈರೆಕ್ಟಾ ಇಲ್ಲ ಸ್ವಪ್ನದಲ್ಲ, ಯಾವ ಥರ ಧ್ಯಾನದಲ್ಲಿ?
ಸಂಜೆ
ಓಕೆ ಓಕೆ.
ಬಂದು ಆ ಮುಂಭಾಗದಲ್ಲಿ ನಿಂತು ಒಂದು 80-85 ವಯಸ್ಸಿನ ಒಂದು ಅಜ್ಜಿ ರೂಪದಲ್ಲಿ ಬಂದು, ಏನಪ್ಪ ಎಲ್ಲಿಂದ ಎಲ್ಲಿಂದ ತಕ ಬಂದ್ಬಿಟ್ಟಪ್ಪ ಅಂತ ಅಷ್ಟೇ ಕೇಳಿದ್ದು.
ಹ್ಞೂ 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 ಹ್ಞೂ. ಓಕೆ ಓಕೆ ಓಕೆ. ಅಂದರೆ <laughs> ನಿಮ್ಮನ್ನು ಮಾತಾಡ್ಸ್ದಂಗೆ ಆಯ್ತಲ್ಲ.
ಹಾಂ, ಅಷ್ಟು ಹೇಳಿ ಈ ಮುಂಭಾಗದಿಂದ ನಡೆದು ಈ ಭಾಗಕ್ಕೆ ಬಂದು ಇಲ್ಲಿವರೆಗೂ ಕಂಡಿದ್ದಷ್ಟೇ.
ಹಾಂ ಹಾಂ.
ನಮ್ಮ ದೇವಸ್ಥಾನದ ಹಿಂಭಾಗಕ್ಕೆ ನೋಡಿದ್ರೆ ಅವರಿಲ್ಲ,
ಒಂದು ಸಂಚಾರ ಆದಂಗೆ ಆಯ್ತು ಇಲ್ಲಿ.
ಸಂಚಾರ ಆದಂಗಾಯಿತು. ಕೇಳಿದ ಎಲ್ಲ ಫಲಗಳನ್ನು ಕೊಡ್ತಾಳೆ ತಾಯಿ. ನೀವು ತಿಳಿಸಿದಂತೆ ತಾಂತ್ರಿಕ ವಿದ್ಯೆನಲ್ಲಿ ತಾಯಿ ಮುಂದೆ.
ಹೌದು.
ತಾಂತ್ರಿಕ ವಿದ್ಯೆಯಲ್ಲಿ ನೀವು ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು.
ಹ್ಞೂ
ಇಹಪರ ಎರಡರಲ್ಲೂ ಕೂಡ ಜಯ ಸಿಕ್ಕತ್ತೆ ತಾಂತ್ರಿಕ ವಿದ್ಯೆನಲ್ಲಿ.
ಹ್ಞೂ ಹ್ಞೂ
ಆ ತಾಯಿ ನೆಲೆಸಿರ್ತಕ್ಕಂಥ ಜಾಗ ಬಂದೋದವ್ರಿಗಾಗೋ ಅನುಭವನೇ ಬೇರೆ.
ಹ್ಞೂ
ಆಕರ್ಷಣಾ ವಿದ್ಯೆನ ಪ್ರಯೋಗ ಮಾಡ್ತೀವಿ.
ಹ್ಞೂ.
ಯಾವುದೇ ಒಂದು ಕೆಲಸಕ್ಕಾದರೂ ಆಕರ್ಷಣಾ ವಿದ್ಯೆ ಮುಖ್ಯ. ಲಕ್ಷ್ಮಿ ಕೂಡ ಆಕರ್ಷಣೆಯೇ. ರಾಜಾಕರ್ಷಣ, ಸರ್ವಾಕರ್ಷಣ ಅಂತೇಳಿ ಬೆಳ್ಳಿ ತಾಯ್ತಗಳನ್ನ ಮಾಡಿಕೊಡ್ತೀವಿ.
ಓಕೆ. belli tayata.
belli tayata, ಆ ಬೆಳ್ಳಿ ತಾಯ್ತನ ಕಟ್ಕೊಂಡ್ರೆ
ಸೊ ಅದು ಯಾವೆಲ್ಲ ಕೆಲಸ ಮಾಡುತ್ತೆ? ಹ್ಞೂ
ವಿದ್ಯಾಪ್ರಾಪ್ತಿ, ಲಕ್ಷ್ಮೀ ಪ್ರಾಪ್ತಿ, ಧನಪ್ರಾಪ್ತಿ, ಧಾನ್ಯ ಪ್ರಾಪ್ತಿ, ವಿವಾಹ ಪ್ರಾಪ್ತಿ, ಶತ್ರುಸ್ತಂಭನ, ಆಕರ್ಷಣ, ವಿದ್ವೇಷಣ, ಶತ್ರುಗಳು ಉಚ್ಚಾಟನೆ ಆಗ್ತಾರೆ, ಶತ್ರುಗಳು ದೂರ ಆಗ್ತಾರೆ, ಆಕರ್ಷಣೆ ಆಗುತ್ತೆ, ಇಚ್ಛಾಫಲ ಪ್ರಾಪ್ತಿ ಆಗುತ್ತೆ.
ಹ್ಞೂ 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 ಹ್ಞೂ. ಓಕೆ. ಹ್ಞೂ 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 ಹ್ಞೂ. ಓಕೆ.
ಒಬ್ಬ ಮನುಷ್ಯಂಗೆ ಮುಖ್ಯವಾಗಿ ಬೇಕಾಗಿರೋದು ಇಚ್ಛಾಫಲ. ಇಚ್ಛಾಫಲ ಅಂದರೆ ಅಪೇಕ್ಷೆ ಪಟ್ಟಿದ್ದು ಫಲ ಸಿಗ್ಬೇಕು ನಮಗೆ.
ಹ್ಞೂ ಹ್ಞೂ.
ಆ ಫಲನ ತಾಯಿ ನೀಡ್ತಾಳೆ, ಅದಕ್ಕೆ ಬೇಕಾದಂಥ ಪರಿಹಾರಗಳನ್ನ ನಾವು ನೀಡ್ತೀವಿ.
ನಮಸ್ಕಾರ ವೀಕ್ಷಕರೇ. ಸರ್, ಈಗ ಮುಖ್ಯವಾಗಿ ಈ ಸ್ಥಳ ಬಂದು goravana halli mahalakshmi ಅವರು ಆಲ್ರೆಡಿ ಇಡೀ ಲೋಕಕ್ಕೆ ಅವ್ರ ಪರಿಚಯ ಇದ್ದಾರೆ, ಅವ್ರ ಶಕ್ತಿ ಎಲ್ಲರಿಗೂ ಗೊತ್ತಿದೆ. ಬಟ್ ಅದೇ ಜಾಗದ ಪಕ್ಕದಲ್ಲೇ ನಿಮ್ಮದೊಂದು ತಾಂತ್ರಿಕ್ ದೈವ ಅಂತ ಹೇಳ್ಬೋದು. ಯಾಕಂದರೆ ನೀವು ತಾಂತ್ರಿಕಲ್ಲಿ ಹೆಚ್ಚಾಗಿ ನಿಮ್ಮ ಒಂದು ವಿದ್ಯೆಗಳಿರೋದ್ರಿಂದ ಆ ದೇವಿಗೆ ಈ ದೇವಿಗೆ ಏನಾದರೂ ಲಿಂಕ್ ಇದೆಯಾ, ಸಂಬಂಧ ಇದೆಯಾ, ಏನಾದರೂ ಇವುಗಳದ್ದು ಕನೆಕ್ಷನ್ ಬಗ್ಗೆ?
ಮೊದಲಿಗೆ ಎಲ್ಲ ನಮ್ಮ Swadesh media ದ ವೀಕ್ಷಕ ಮಿತ್ರರಿಗೂ ನಮಸ್ಕಾರಗಳು. ಅರವಿಂದ್ ಸರ್, ನೀವು ಕೇಳಿದ ಪ್ರಶ್ನೆ ತುಂಬ ಮುಖ್ಯವಾದ ಪ್ರಶ್ನೆ ನನಗೆ ಈ ಸ್ಥಾನದಲ್ಲಿ.
ಹ್ಞೂ ಹ್ಞೂ
ಕಾರಣ ಏನಂದರೆ, ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿದಂತೆ ತುಂಬ ಜಾಗಗಳನ್ನ ನೋಡ್ಕೊಂಬಂದ್ವಿ.
ಹ್ಞೂ ಹ್ಞೂ
ಯಾವ ಜಾಗದಲ್ಲೂ ಕೂಡ ನಮ್ಗೆ ಪಾಸಿಟಿವ್ ಎನರ್ಜಿ ಅನ್ನೋದು ಬರಲಿಲ್ಲ, ಕಾಣಲಿಲ್ಲ.
ಹ್ಞೂ ಹ್ಞೂ
ನಮ್ಗೆ ಈ ಸ್ಥಾನದಲ್ಲಿ ಕೂರಬೇಕು ಅಂತ ತಾಯಿ ಕೂಡ ಅಪ್ಪಣೆ ಕೊಡಲಿಲ್ಲ.
ಹ್ಞೂ
ಅದಾದ ನಂತರ ಇಲ್ಲಿ ಆಕಸ್ಮಿಕವಾಗಿ ಹೋಗೋದಂಥ ಸಮಯದಲ್ಲಿ ಈ ಜಾಗ ಕಂಡು ನಾವು ಈ ಜಾಗಕ್ಕೆ ಬಂದ ನಂತರ ನಮಗೆ ಇಲ್ಲೇನೋ ಒಂಥರ ಒಂದು ಮ್ಯಾಗ್ನೆಟಿಕ್ ಪವರು, ಆಕರ್ಷಣಾ ಶಕ್ತಿ.
ಹ್ಞೂ. ಓಕೆ. ಹ್ಞೂ ಹ್ಞೂ
ನಾನು ನಿಮಗೆ ಹಿಂದಿನ ವಿಡಿಯೋದಲ್ಲೆಲ್ಲ ತೋರಿಸಿದಂತೆ
ಹ್ಞೂ
ಹೇಳ್ದಂತೆ ಒಂದು ದೈವಿ ಶಕ್ತಿ ಆ ಸ್ಥಾನದಲ್ಲಿ ಇದೆ ಅಂತ ಪರೀಕ್ಷೆ ಮಾಡಲಿಕ್ಕೆ ಕೆಲವೊಂದು ತಂತ್ರವಿದ್ಯೆಗಳನ್ನ ಹೇಳ್ಕೊಟ್ಟಿದ್ವಿ ಜನಗಳಿಗೆ.
ಓಕೆ. ಹ್ಞೂ ಹ್ಞೂ
ಅದೇ ರೀತಿಯಾಗಿ ನಾವು ಈ ಸ್ಥಾನದಲ್ಲಿ ಬಂದು ನಿಂತಂಥ ಸಮಯದಲ್ಲಿ ನಮಗಾದಂಥ ಅನುಭವ ಏನು, goravana halli mahalakshmi ದೇವಿ ಅಮ್ಮ ಇದ್ರು, ಕಮಲಮ್ಮ ಅಜ್ಜಿ, ಲೋಕಕ್ಕೆ ತಾಯಿಯವರು, ಅವರಿಗೆ ಏನು ದರ್ಶನ ಕೊಟ್ಟಿದ್ರೋ ಅದೇ ರೀತಿಯಾಗಿ ನಮಗೂ ಕೂಡ ಈ ಗಂಗೆ ಸ್ಥಾನದಲ್ಲಿ ದರ್ಶನ ಆಗಿದೆ, ತಾಯಿ ದರ್ಶನ ಆಗಿದೆ, ಖಂಡಿತ ಆಗಿದೆ.
ಹ್ಞೂ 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 ತಾಯಿ ದರ್ಶನ ಆಗೈತೆ, ರಕ್ತ ಚೌಡೇಶ್ವರಿದು. ಯಾವ ಥರ ಇತ್ತು ಅದ್ರ ಬಗ್ಗೆ ಮಾಹಿತಿ ಕೊಡಿ.
ಮೊದಲಿಗೆ ನಾವು ಇದನ್ನು ಗುರುಪೌರ್ಣಮಿ ದಿವಸ ಭೂಮಿ ಪೂಜೆ ಮಾಡಿದ್ದು.
ಹ್ಞೂ
ಈ ಜಾಗದಲ್ಲಿ ಗುರುಪೌರ್ಣಮಿ ದಿವಸ ಸುಮ್ಮನೆ ಭೂಮಿ ಪೂಜೆ ಮಾಡಿ ಬಿಟ್ವು.
ಹ್ಞೂ
ಅವತ್ತಿನ ದಿವಸ ಗುರುಪೌರ್ಣಮಿ ದಿವಸ ಎಲ್ಲ ಕೆಲಸ ಕಾರ್ಯ ಮುಗಿಸಿ ಜನ ಹೋದರು.
ಹ್ಞೂ
ನಾನು ನಮ್ಮ ಸ್ನೇಹಿತರು ಇಲ್ಲಿ ಕೂತಿದ್ವಿ. ಅಲ್ಲಿ ಮುಂದೆ ಒಂದು ಅಂಕೋಲೆ ಮರ ಇದೆ, ಒಂದು ಬೇವಿನ ಮರ ಇದೆ.
ಹಾಂ ಹೌದು.
ಆ ಜಾಗದಲ್ಲಿ ನೋಡೋಣ ಅಂತೇಳಿ ಈ ಭಾಗದಿಂದ ಹಿಂಭಾಗಕ್ಕೆ ಹೋದಂಥ ಸಮಯದಲ್ಲಿ
ಹ್ಞೂ ಹ್ಞೂ ಹ್ಞೂ
ಯಾವುದೋ ಒಂದು ಹೆಣ್ಣು ರೂಪ
ಹ್ಞೂ ಹ್ಞೂ ಹ್ಞೂ
ಆ ಭಾಗದಿಂದ ಎದ್ದು ಬಂದು ನಮ್ಮನ್ನು ಮಾತಾಡಿಸಿದ ಅನುಭವ ಆಯಿತು.
ಹ್ಞೂ ಇದು ಡೈರೆಕ್ಟಾ ಇಲ್ಲ ಸ್ವಪ್ನದಲ್ಲ, ಯಾವ ಥರ ಧ್ಯಾನದಲ್ಲ?
ಸಂಜೆ
ಓಕೆ ಓಕೆ.
ಬಂದು ಆ ಮುಂಭಾಗದಲ್ಲಿ ನಿಂತು ಒಂದು 80-85 ವಯಸ್ಸಿನ ಒಂದು ಅಜ್ಜಿ ರೂಪದಲ್ಲಿ ಬಂದು,
ಹ್ಞೂ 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 ಹ್ಞೂ
ಏನಪ್ಪ ಎಲ್ಲಿಂದ ಎಲ್ಲಿಂದ ತಕ ಬಂದ್ಬಿಟ್ಟಪ್ಪ ಅಂತ ಅಷ್ಟೇ ಕೇಳಿದ್ದು.
ಓಕೆ ಓಕೆ ಓಕೆ. ಅಂದರೆ <laughs> ನಿಮ್ಮನ್ನು ಮಾತಾಡ್ಸ್ದಂಗೆ ಆಯ್ತಲ್ಲ.
ಹಾಂ, ಅಷ್ಟು ಹೇಳಿ ಈ ಮುಂಭಾಗದಿಂದ ನಡೆದು ಈ ಭಾಗಕ್ಕೆ ಬಂದು ಇಲ್ಲಿವರೆಗೂ ಕಂಡಿದ್ದಷ್ಟೇ.
ಹಾಂ ಹಾಂ.
ನಮ್ಮ ದೇವಸ್ಥಾನದ ಹಿಂಭಾಗಕ್ಕೆ ನೋಡಿದ್ರೆ ಅವರಿಲ್ಲ,
ಒಂದು ಸಂಚಾರ ಆದಂಗೆ ಆಯ್ತು ಇಲ್ಲಿ.
ಸಂಚಾರ ಆದಂಗಾಯ್ತು.
ಅಂದರೆ ಈ ಸ್ಥಾನ ಬಂದು ಅವ್ರಿಗೆ ಇಷ್ಟ ಆಗಿ ಅವರು ಬಂದು ಈ ಸ್ಥಾನ ನೋಡಿ, ಜಾಗ ನೋಡಿ ಹೋದ್ರು.
ಖಂಡಿತ
ನೀವು ಕೆಲಸ ಮಾಡೋಕ್ಕೂ ಮೊದಲೇ ಈ ಜಾಗ ನೋಡಿ ಹೋಗೋರು.
ಖಂಡಿತ
ಸೂಪರ್. ಈಗ ಮೇಯ್ನಾಗಿ ಮಹಾಲಕ್ಷ್ಮಿ ಅಂದರೆ ದುಡ್ಡು ಎಲ್ಲರಿಗೂ ಬೇಕು. ಯಾಕಂದರೆ ಅವ್ರ ಹತ್ರ goravana halli mahalakshmi ಅವ್ರ ಹತ್ರಕ್ಕೆ ಬರಬೇಕಾದ್ರೆ ಆಲ್ಮೋಸ್ಟು ಆರ್ಥಿಕವಾಗಿ ಅಭಿವೃದ್ಧಿ ಆಗಬೇಕು, ತೊಂದರೆಗಳಿಂದ ಆಚೆ ಬರಬೇಕು ಅಂತಲೇ ಬರ್ತಾರೆ. ಅವರು ದುಡ್ಡು ಕೊಡ್ತಾರೆ, ಇಲ್ಲಿ ಏನು ಕೊಡ್ತಾರೆ? ದುಡ್ಡು ಸಿಗುತ್ತಾ ಇಲ್ಲಿ ಬಂದವ್ರಿಗೆ? ಆರ್ಥಿಕವಾಗಿ ಅಭಿವೃದ್ಧಿ ಆಗುತ್ತಾ ಅಂತ?
ಖಂಡಿತ ಸಿಗುತ್ತೆ. ತಾಯಿ ಮಹಾಲಕ್ಷ್ಮಿ ಬೇರೆ ಅಲ್ಲ, ಮಹಾಕಾಳಿ ಬೇರೆ ಅಲ್ಲ.
ಹ್ಞೂ
ತಾಯಿ ರೂಪ ಬೇರೆ, ಕಾರ್ಯ ಒಂದೇ.
ಹ್ಞೂ ಹ್ಞೂ ಹ್ಞೂ
ತಾಯಿ ಎಲ್ಲರಿಗೂ ತಾಯಿನೇ. goravana halli mahalakshmi ದೇವಸ್ಥಾನದಲ್ಲಿ ಬೇಡಿ ಬಂದವ್ರನ್ನೆಂದೂ ಆ ತಾಯಿ ಇಲ್ಲಿವರೆಗೂ ಕೈ ಬಿಟ್ಟಿಲ್ಲ.
ಸೂಪರ್. ಹೌದು.
ಅದೇ ರೀತಿಯಾಗಿ ಆ ತಾಯಿ ಆಲಯದಿಂದ, ಆ ತಾಯಿ ದೇವಸ್ಥಾನದಿಂದ ನಡ್ಕೊಂಬರೋ ಅಂಥ ದಾರಿ 200ರಿಂದ 250 ಮೀಟ್ರ್ ಅಷ್ಟೇ ಇರೋದು.
ಹ್ಞೂ ಹ್ಞೂ
ನಡ್ಕೊಂಬಂದು ಈ ತಾಯಿನ ಬೇಡಿದ್ರೆ
ಹ್ಞೂ
ಕೇಳಿದ ಎಲ್ಲ ಫಲಗಳನ್ನು ಕೊಡ್ತಾಳೆ ತಾಯಿ. ನೀವು ತಿಳಿಸಿದಂತೆ ತಾಂತ್ರಿಕ ವಿದ್ಯೆನಲ್ಲಿ ತಾಯಿ ಮುಂದೆ.
ಹೌದು.
ತಾಂತ್ರಿಕ ವಿದ್ಯೆಯಲ್ಲಿ ನೀವು ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು. ಇಹಪರ ಎರಡರಲ್ಲೂ ಕೂಡ ಜಯ ಸಿಕ್ಕತ್ತೆ ತಾಂತ್ರಿಕ ವಿದ್ಯೆನಲ್ಲಿ.
ಹ್ಞೂ ಹ್ಞೂ
ಆ ತಾಯಿ ನೆಲೆಸಿರ್ತಕ್ಕಂಥ ಜಾಗ ಬಂದೋದವ್ರಿಗಾಗೋ ಅನುಭವನೇ ಬೇರೆ.
ಹ್ಞೂ ಅಂದರೆ ಆರ್ಥಿಕವಾಗಿ ಯಾರಾದರೂ ಕಷ್ಟದಲ್ಲಿದ್ದವ್ರಿಗೆ ನೀವು ಇಲ್ಲಿ ಮಾಡಿಕೊಡೋ ಪರಿಹಾರಗಳು, ಸೊ ಅವ್ರಿಗೆ ರಿಸಲ್ಟ್ಗಳು ಯಾವ ಥರ ಸಿಗುತ್ತೆ? ಇಲ್ಲ ಪರಿಹಾರಗಳು ಅಂದರೆ ಅದೇನು ಚಕ್ರ ಸ್ಥಾಪನೆಗಳು ಇಲ್ಲ ಚಕ್ರಗಳು ಮಾಡಿಕೊಡೋದು, ಕೆಲವೊಂದು ಬಿಸ್ನೆಸ್ಗಳು ಡೆವಲಪ್ ಆಗೋದಕ್ಕೆ ವ್ಯವಸ್ಥೆ ಏನೇನೋ ಮಾಡಿಕೊಡ್ತಾರೆ. ನೀವು ಯಾವ ಉದ್ದೇಶ ಇಟ್ಕೊಂಡಿದ್ದೀರಾ, ಯಾವ ಒಂದು ಈ ವಿದ್ಯೆನ ಬಳಸಿ ಒಂದಷ್ಟು ಸಕ್ಸಸ್ಗೆ ಮಾಡಿಕೊಡೋದು?
ನಾನು ಹಿಂದೆ ವಿಡಿಯೋದಲ್ಲಿ ತಿಳಿಸಿದಂತೆ ನಾವು ಆಕರ್ಷಣಾ ವಿದ್ಯೆನ ಪ್ರಯೋಗ ಮಾಡ್ತೀವಿ.
ಹ್ಞೂ
ಯಾವುದೇ ಒಂದು ಕೆಲಸಕ್ಕಾದರೂ ಆಕರ್ಷಣಾ ವಿದ್ಯೆ ಮುಖ್ಯ. ಲಕ್ಷ್ಮಿ ಕೂಡ ಆಕರ್ಷಣೆಯೇ, ಲಕ್ಷ್ಮಿನೂ ಕೂಡ ಆಕರ್ಷಣೆಯೇ ಮಾಡಬೇಕಿರೋದು, ಒಂದು ವ್ಯವಹಾರನೂ ಕೂಡ ಆಕರ್ಷಣೆಯೇ ಮಾಡಬೇಕಾಗಿರೋದು.
ಹೌದು. ಹ್ಞೂ ಹ್ಞೂ
ನಾವು ಯಾರೇ ಕಷ್ಟ ಅಂತ ಬಂದರೆ ಅವರ ಸ್ಥಿತಿಗತಿ ನೋಡಿಕೊಂಡು ಅವರ ಕಷ್ಟ ಪರಿಹಾರ ಮಾಡಲಿಕ್ಕೆ ನಾನಾ ಥರ ದಾರಿಗಳಿದೆ. ಅದರಲ್ಲಿ ಒಂದು ಮಾರ್ಗವಾಗಿ ರಾಜಾಕರ್ಷಣ, ಸರ್ವಾಕರ್ಷಣ ಅಂತೇಳಿ ಬೆಳ್ಳಿ ತಾಯ್ತಗಳನ್ನ ಮಾಡಿಕೊಡ್ತೀವಿ.
ಓಕೆ. belli tayata.
belli tayata. ಆ ಬೆಳ್ಳಿ ತಾಯ್ತನ ಕಟ್ಕೊಂಡ್ರೆ
ಸೊ ಅದು ಯಾವೆಲ್ಲ ಕೆಲಸ ಮಾಡುತ್ತೆ? ಹ್ಞೂ
ವಿದ್ಯಾಪ್ರಾಪ್ತಿ, ಲಕ್ಷ್ಮೀ ಪ್ರಾಪ್ತಿ, ಧನಪ್ರಾಪ್ತಿ, ಧಾನ್ಯ ಪ್ರಾಪ್ತಿ, ವಿವಾಹ ಪ್ರಾಪ್ತಿ, ಶತ್ರುಸ್ತಂಭನ, ಆಕರ್ಷಣ, ವಿದ್ವೇಷಣ, ಹುಚ್ಚಾಟನ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಓಕೆ.
ಶತ್ರುಗಳು ಉಚ್ಚಾಟನೆ ಆಗ್ತಾರೆ, ಶತ್ರುಗಳು ದೂರ ಆಗ್ತಾರೆ, ಆಕರ್ಷಣೆ ಆಗುತ್ತೆ, ಇಚ್ಛಾಫಲ ಪ್ರಾಪ್ತಿ ಆಗುತ್ತೆ.
ಹ್ಞೂ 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 ಓಕೆ.
ಒಬ್ಬ ಮನುಷ್ಯಂಗೆ ಮುಖ್ಯವಾಗಿ ಬೇಕಾಗಿರೋದು ಇಚ್ಛಾಫಲ. ಇಚ್ಛಾಫಲ ಅಂದರೆ ಅಪೇಕ್ಷೆ ಪಟ್ಟಿದ್ದು ಫಲ ಸಿಗ್ಬೇಕು ನಮಗೆ.
ಹ್ಞೂ ಹ್ಞೂ
ಆ ಫಲನ ತಾಯಿ ನೀಡ್ತಾಳೆ, ಅದಕ್ಕೆ ಬೇಕಾದಂಥ ಪರಿಹಾರಗಳನ್ನ ನಾವು ನೀಡ್ತೀವಿ.
ಓಕೆ. ಅಂದರೆ ತಾಯಿಯ ಆಶೀರ್ವಾದ ಅದ್ರ ಮೇಲೆ ಇರುತ್ತೆ ಯಾವಾಗಲೂ.
ಖಂಡಿತ ಇರುತ್ತೆ. ಕಾರಣ ಏನಂದರೆ, ಸಿದ್ಧಿ ನಕ್ಷತ್ರದಲ್ಲಿ ನೋಡಿ ಗಿಡಮೂಲಿಕೆಗಳನ್ನ ಕಿತ್ತು ತಂದು ನಕ್ಷತ್ರಗಳನ್ನ ನೋಡಿ ಯಂತ್ರಗಳನ್ನ ಸ್ಥಾಪನೆ ಮಾಡ್ತೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ಪುಷ್ಯ ನಕ್ಷತ್ರ, ರೇವತಿ ನಕ್ಷತ್ರ, ಈ ಥರ ಕೆಲವೊಂದು ನಕ್ಷತ್ರಗಳನ್ನ ನೋಡಿ, ಗಳಿಗೆಗಳನ್ನ ನೋಡಿ ಯಂತ್ರಗಳನ್ನ ಬರೀತೀವಿ.
ಓಕೆ.
ಆ ಯಂತ್ರಗಳಿಗೆ ಬರ್ತಕ್ಕಂಥ ಸಾವಿರಾರು ಬೀಜಾಕ್ಷರಗಳಿರ್ತವೆ.
ಹ್ಞೂ
ಅದರಲ್ಲಿ ನಮಗೆ ಯಾವ ಅಕ್ಷರಗಳು ಯಾವುದಕ್ಕೆ ಸೇರುತ್ತೆ, ಯಾವ ವಿದ್ಯೆಗೆ ಸೇರುತ್ತೆ, ಯಾವ ವ್ಯವಹಾರಕ್ಕೆ ಸೇರುತ್ತೆ ಅನ್ನೋದನ್ನು ನೋಡಿ ನಾವು ಆ ಬೀಜಾಕ್ಷರನ ಅದಕ್ಕೆ ಸೇರಿಸ್ಬೇಕಾಗತ್ತೆ.
ಸೂಪರ್. ಹ್ಞೂ ಹ್ಞೂ
ಅದ್ರ ಪ್ರಕಾರವಾಗಿ ನಾವೇನಿದೆ ಆಕರ್ಷಣಾ ಯಂತ್ರನ ಮಾಡಿ ಜನಗಳಿಗೆ ಕೊಡ್ತೀವಿ.
ಇನ್ನೊಂದು ಮುಖ್ಯವಾದ ಪ್ರಶ್ನೆ, ಇಲ್ಲಿ ಎರಡು ದೈವಗಳು ಅಕ್ಕಪಕ್ಕ ಇರೋದ್ರಿಂದ ಕೆಲವರು goravana halli mahalakshmi ದರ್ಶನ ತೊಗೊಳಕ್ಕೆ ಬಂದು ಅದನ್ನು ತೊಗೊಂಡು ಸೊ ಇಲ್ಲಿಗೆ ಹೋಗೋಣ ಅಂತ ಯೋಚನೆ ಮಾಡಿದರೆ ಇಲ್ಲಿಗೆ ಬರ್ಬೋದಾ, ಇಲ್ಲಾಂದರೆ ಇಲ್ಲಿ ಮುಗಿಸ್ಕೊಂಡು ಅಲ್ಲಿಗೆ ಹೋಗ್ಬೇಕಾ? ಇದು ಯಾವ ಥರ ದರ್ಶನ ಪಡ್ಕೊಬೇಕು ಎರಡು ಮಾಡ್ಕೊಂಡು ಹೋಗೋರಿಗೆ?
ಮೊದಲಿಗೆ goravana halli mahalakshmi ದರ್ಶನ ಪಡ್ಕೊಂಡು ಇಲ್ಲಿಗೆ ಬಂದರೆ ಒಳ್ಳೆಯದು ಅಂತ ಹೇಳ್ತೀನಿ.
ಒಳ್ಳೆಯದು.
ಕಾರಣ ಏನಂದರೆ ಇವಳು ದುರ್ಗೆ, ಮಹಾಕಾಳಿ, ಬಲಿದೇವತೆ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಇವಳನ್ನು ದರ್ಶನ ಮಾಡಿದ ನಂತರ ಇಲ್ಲಿಂದ ಎಲ್ಲೂ ಹೋಗದೆ ಸೀದಾ ಮನೆಗೆ ಹೋದರೆ ಅದರ ಪೂರ್ಣ ಫಲ.
ಸೊ ಇಲ್ಲಿ ದರ್ಶನ ಆದಮೇಲೆ ಇಲ್ಲಿಂದ ಪರಿಹಾರನೋ ಇನ್ನೊಂದು ಆದಮೇಲೆ ಅಲ್ಲಿಗೆ ಹೋಗಬಾರ್ದು.
ಹೌದು,
ಸೊ ಎಲ್ಲೂ ಹೋಗಬಾರ್ದು, ಸೀದಾ ಮನೆಗೆ ಹೋಗಬೇಕು.
ಮೊದಲು ಆ ತಾಯಿ ದರ್ಶನ ಮಾಡ್ಕೊಂಡು, ಮೊದಲು ಅವಳು, ಮೊದಲು ಮಹಾಲಕ್ಷ್ಮಿ ದರ್ಶನ ಮಾಡಿಕೊಂಡು ಆ ನಂತರ ಇಲ್ಲಿಗೆ ಬಂದು ಇಲ್ಲೇ ಅವ್ರ ಕೆಲಸ ಕಾರ್ಯ ಮುಗಿಸ್ಕೊಂಡು ಆ ನಂತರ ಅವ್ರ ಮನೆಗೆ ಹೋದರೆ ಫಲ ಬೇಗ ಸಿಗತ್ತೆ.
ಓಕೆ, ತುಂಬ ಒಳ್ಳೆಯದು. ಸೊ ಎರಡೂ ಶಕ್ತಿಗಳೇ.
ಹೌದು.
ಸೊ ಎರಡು ಕಡೆಯಿಂದ ಫಲ ಸಿಗಲಿ. ಸೂಪರ್. ಸೊ ವೀಕ್ಷಕರೇ, ಯಾಕಂದರೆ ಇಲ್ಲಿ ಎರಡು ದೈವಗಳಿರೋದ್ರಿಂದ ಹಾಗಾಗಿ ಇಲ್ಲಿ ದರ್ಶನ ಪಡೆಯೋರು ಯಾವ ಥರ ಇರಬೇಕು, ಯಾವ ಥರ ಬರಬೇಕು ಅನ್ನೋದಕ್ಕೋಸ್ಕರ ಈ ಒಂದು ವಿಚಾರ ಮಾತಾಡಿದ್ದು. ಮತ್ತು ಇಲ್ಲಿ ಯಾವೆಲ್ಲ ಸಮಸ್ಯೆಗಳು ಬಗೆಹರಿಯುತ್ತೆ ಅಂತೇಳಿ ಅವರು ಹೇಳಿದ್ದಾರೆ. ಸೊ ಇನ್ನೊಂದಷ್ಟು ವಿಚಾರಗಳನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮುಖ್ಯವಾಗಿ ಕೋರ್ಟ್ಗೆ ಸಂಬಂಧಪಟ್ಟವು, ಆಮೇಲೆ ಭೂಮಿಗೆ ಸಂಬಂಧಪಟ್ಟವು, ಇವುಗಳ ಬಗ್ಗೆ ಈ ಸ್ಥಳದಲ್ಲಿ ಯಾವ ಥರ ರಿಸಲ್ಟ್ ಐತೆ, ಯಾವ ಥರ ಕೆಲಸ ಮಾಡಿಕೊಡ್ತಾರೆ ಅನ್ನೋದ್ರ ಬಗ್ಗೆ ಮಾತಾಡ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.
ಸರ್, ನಾನು ಕೊಡಗೇಹಳ್ಳಿ ಮಂಜುನಾಥ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ
ನಾನು ನಮ್ಮ ಮನೆಯವರು ಮದುವೆ ಆದಮೇಲೆ ಮಕ್ಕಳೇ ಆಗಲ್ಲ ಅಂತ ಸುಮಾರು ಕಡೆ ಡಾಕ್ಟ್ರು ಹೇಳಿದರು, ಪಂಡಿತರುಗಳು ಹೇಳಿದರು.
ಹ್ಞೂ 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 ಹ್ಞೂ.
ನಮ್ಮೂರಲ್ಲಿ ನಾನೇ ವಾದ್ಯ ಮಾಡ್ತಿದ್ದೆ ಇವಮ್ಮಂಗೆ, ವಾದ್ಯ ಅರೆ ವಾದ್ಯ ನಮ್ಮದೇನೆ.
ವಾದ್ಯ. ಹಾಂ ಹಾಂ. ಓಕೆ Okay okay.
ಅವತ್ತಿಂದ ನಮ್ಮ ಮನೆ ಬೆಳಗಿಸಿದಾದ್ಮೇಲೆ ಅಣ್ಣವ್ರ ಹತ್ರ ಹೋಗಿ ಸಮಸ್ಯೆ ಹೇಳ್ಕೊಟ್ಟಾದ್ಮೇಲೆ ನಮಗೆ ಗಂಡು ಮಗು ಆಗಿದೆ.
ಹ್ಞೂ ಹ್ಞೂ. ಸೂಪರ್.
ಗಂಡು ಮಗು ಆದಮೇಲೆ ಇಲ್ಲಿವರೆಗೂ ಎಷ್ಟೋ ಮಾಟ ಮಂತ್ರ ಮಾಡಿದರು, ನನ್ನ ಮಗುನೇ ಆಗ್ದಂಗೆ ಮಾಡಿದರು.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಮಗು ಹುಟ್ಟಬೇಕಾದ್ರೂ ಇನ್ನೇನು ನಾಳೆ ಇನ್ನು ಡೇಟ್ ಇತ್ತು ಅನ್ನೋಂಗೆ ಇವತ್ತೇ ಡೆತ್ ಆಗಬೇಕಾಗಿತ್ತು.
ಹ್ಞೂ. ಓಕೆ.
ಅದಕ್ಕೂ ಇವರೇ ಮುಂದೆ ನಿಂತ್ಕೊಂಡು ನಮ್ಮ ಮಗುನ ಏನು ಒಂಚೂರು ಹೆಚ್ಚು ಕಮ್ಮಿ ಇಲ್ದಂಗೆ ಇಲ್ಲಿವರೆಗೂ ಕರ್ಕೊಂಬಂದವ್ರೆ, ಕೈ ಹಿಡ್ಕೊಂಡು ನಡೆಸ್ಕೊಂಬಂದವ್ರೆ.
ಹ್ಞೂ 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 ಹ್ಞೂ
ಈಗ ವಾದ್ಯ ಪ್ರತಿಯೊಂದು ನಾನೇ ಮಾಡಿಕೊಡ್ತಾಯಿದ್ದೀನಿ, ಆ ತಾಯಿ ಸೇವೆ ನಾನೇ ಮಾಡ್ತಾಯಿದ್ದೀನಿ ಸರ್.
ಹ್ಞೂ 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 ಹ್ಞೂ. ಯಾವ ಥರದ್ದು ಬ್ಲ್ಯಾಕ್ ಮ್ಯಾಜಿಕ್ ಆಗಿತ್ತು ಅಂತ ನಂಗೆ ಗೊತ್ತಿತ್ತಾ?
ಸರ್, ಎಲ್ಲೇ ಹೋದರೂ ಏನು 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 ಹೇಳ್ತಾ ಇರಲಿಲ್ಲ, ಡಾಕ್ಟ್ರುಗಳು ಹಂಗೆ ಹೇಳಿದರು.
ಹ್ಞೂ.
ಅದೊಂದು ಮಕ್ಕಳು ಆಗಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರು ಸೂಸೈಡ್ ಲೆಕ್ಕಾಚಾರಕ್ಕೆ ಹೋಗಿದ್ರು.
ಡಾಕ್ಟರ್ಸ್ ಹಂಗೆ ಹೇಳಿದ್ರಾ?
ಹ್ಞೂ ಸರ್, ಡಾಕ್ಟ್ರುಗಳೇ ಹೇಳಿದರು, ಪಂಡಿತರುಗಳು ಸಮೇತ ಹೇಳಿದರು.
ಓಕೆ ಓಕೆ. ಏನು ಸಮಸ್ಯೆ ಅಂತ ಹೇಳಿದ್ರು ಆಸ್ಪತ್ರೆಯಲ್ಲಿ?
ಸರ್, ನಿಮಗೆ ಮಕ್ಕಳಾಗಲ್ಲ ಅಂತ ಹೇಳಿದರು, ನಾಗರ ದೋಷ ಐತೆ ಹಂಗೈತೆ ಅಂತ ಹೇಳ್ಬಿಟ್ಟು ಇವ್ರು ಹೇಳಿದರು.
ಹಾಂ, ಬೇರೆ ಕಡೆ. ಹಾಂ, ಆಸ್ಪತ್ರೆಯಲ್ಲಿ?
ಬೇರೆ ಕಡೆ ಆಸ್ಪತ್ರೆಯಲ್ಲಿ ಸ್ಕ್ಯಾನಿಂಗ್ ಎಲ್ಲ ಮಾಡಿ ನಿಮಗೆ ಮಕ್ಕಳಾಗಲ್ಲ ಅಂತ ಹೇಳಿದರು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಮನೆಯವ್ರಿಗೆ PCOD problem ಐತೆ ಹಂಗೆ ಹಿಂಗೆ ಅಂತ.
ಹ್ಞೂ ಹ್ಞೂ
ಅದಕ್ಕೆ ನಮ್ಮ ಮನೆಯವರು ಒಂದಿನ ಹಿಂಗೆ ಅಟೆಂಪ್ಟ್ ಮಾಡಿದರು, ಸೂಸೈಡ್ ಅಟೆಂಪ್ಟ್ ಮಾಡಿದರು.
ಹ್ಞೂ ಹ್ಞೂ
ಅದಾದಮೇಲೆ ಅಣ್ಣರ ಹತ್ರ ಕರ್ಕೊಂಡೋದೆ.
ಹ್ಞೂ
ಆವಾಗ ನಾನು ಇದ್ದೀನಿ, ನೀ ಹೆದ್ರ್ಕೊಂಬೇಡ ಅಂತ ಹೇಳಿದ್ದಾದಮೇಲೆ ಒಂದು ಗಂಡು ಮಗು ಆಯಿತು.
ಹ್ಞೂ ಹ್ಞೂ
ಇವತ್ತು ಚೆನ್ನಾಗಿದ್ದೀವಿ ನಾವು.
ಹ್ಞೂ.
ಮೊನ್ನೆ ಬರ್ತಡೇ ಆಯಿತು, ಅಣ್ಣರ ಕಡೆಯಿಂದನೇ ಕೇಕ್ ಕಟ್ ಮಾಡಿಸಿದ್ದೀವಿ.
ಸೂಪರ್.
ಅದು ವಿಡಿಯೋ ಇದೆ, ಅದು ನಿಮಗೆ ಕೊಡ್ತೀವಿ.
ಹ್ಞೂ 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 ಹ್ಞೂ. ಕಳಿಸಿ ಅದು.
ಹ್ಞೂ
ಓಕೆ, ಹಂಗಿದ್ರೆ ಇದು ನಿಮಗೆ ತುಂಬಾ ಜೀವನಕ್ಕೆ ಸಮಸ್ಯೆ ಆಗೋ ಲಕ್ಷಣಗಳಿತ್ತು.
ಹೌದು ಸರ್. ಈ 10 ರೂಪಾಯಿ ದುಡಿದ್ರು ಬೆಳಗ್ಗೆ 10 ರೂಪಾಯಿ ಇರ್ತಿರ್ಲಿಲ್ಲ.
ಸರಿ ಹೋಗೈತೆ. ಹ್ಞೂ
ಇವತ್ತು ನಾನು ಸಾಲ ಸಿಕ್ಕಾಪಟ್ಟೆ ಮಾಡ್ಕೊಂಡಿದ್ದೆ.
ಹ್ಞೂ ಹ್ಞೂ
ಈಗ ಏನು ಸಾಲ ಇಲ್ಲ, ನೆಮ್ಮದಿಯಾಗಿ ಜೀವನ ಮಾಡ್ಕೊಂಡಿದ್ದೀನಿ ಸರ್.
ಸೂಪರ್. ಓಕೆ, ಒಳ್ಳೆಯದಾಗಲಿ.
ಹ್ಞೂ.